ನಮಸ್ತೆ ಎಲ್ಲರಿಗೂ friends, welcome back to my channel. So ಇವಾಗ ನೋಡ್ರಿ, ನನ್ನ ಹತ್ರ ಯಾವ್ಯಾವೆಲ್ಲ ಕಲೆಕ್ಷನ್ ಅದಾವಲ್ಲ ಅದನ್ನೆಲ್ಲ ಈ ಸದ್ಯಕ್ಕೆ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಇವೇನದ ನೋಡ್ರಿ, ಇವು ಪತ್ತಲ್ದಾಗ ಅದಾವ್ರಿ ಫ್ರೆಂಡ್ಸ. ಆಫ್ಲೈನ್ದಾಗ ಕೊಟ್ರಾಯ್ತು ಅಂತೇಳಿ ಆನ್ಲೈನ್ದಾಗ ನಾನು ಯಾರಿಗೆ ತೋರ್ಸಲ್ಲಾಗಿ ನೀವು ಸೀರೆಗಳು. ಹಂಗಾಗಿ ಇಲ್ಲಿ ಯಾರಾದ್ರೂ ಬಂದ್ರು ಒಂದು ಅವರು ಕಮ್ಮಿ ರೇಟ್ನಾಗ ಬೇಡ್ತಾರ, ಪತ್ತಲ್ದಾಗ ಬೇಡ್ತಿರ್ತಾರ ಕೆಲವೊಬ್ರು. ಹಂಗಾಗಿ ಮೊನ್ನೆ ತರ್ಸೀನಿ ನಾನು, ಸರಿಯಾಗಿ ಯಾರಿಗೂ ಹೇಳಕ್ಕದು ಆಗಿರ್ಲಿಲ್ಲ. ಹಾಗಾಗಿ ಮ್ಯಾಗ ಮ್ಯಾಗ ಹೆಂಗ್ ಬಂದು ನೀವೇ ಮನ್ಯಾಗ ನೋಡ್ತಿರಲ್ಲ, ಸೊ ಹಾಗಾಗಿ ನಾನು ಅದನ್ನ ತೋರ್ಸಕ್ ಆಗ್ಲಿಲ್ಲ, ಉಳ್ಕೊಂಡಿದ್ದಾವ. ಸೊ ಇದು ಕೂಡ ನೋಡ್ರಿ ಫ್ರೆಂಡ್ಸ, ಇದು ಕಸೂತಿ ಸೀರೆ ಅಂತೇಳಿ. ಇದೊಂದು ಸೀರೆ ನನ್ನ ಹತ್ರ ಐತಿ. ನಿಮ್ಗೆ ಯಾವ ಸೀರೆ ಬೇಕು ಸ್ಕ್ರೀನ್ ಶಾಟ್ ತೆಗೆದು ನಂಬರ್ ಬರ್ತೈತಿ ನೋಡ್ರಿ, ಅದ್ರ ಮೇಲೆ ನೀವು ವಾಟ್ಸಪ್ ಮಾಡ್ರಿ ಫ್ರೆಂಡ್ಸ್. ಈ ಕಸೂತಿ ಒಳಗ ಇದೊಂದು ಕಲರ್ ಉಳ್ಕೊಂಡೈತಿ. ಸೊ ಅದಾದ್ಮ್ಯಾಗ ಇದು ನೋಡ್ರಿ ಫ್ರೆಂಡ್ಸ್, ಇವತ್ತೇ ಜಸ್ಟ್ ಇವತ್ತೇ ಬಂದೈತಿ ಇದು ಸೀರೆ. ಈ ತರ ಗ್ರ್ಯಾಂಡ್ ಲುಕ್ ಐತ್ರಿ. ಈ ತರ ಬ್ಲೌಸ್ ಪೀಸ್ ಐತಿ ನೋಡ್ರಿ ಫ್ರೆಂಡ್ಸ್, ಕಾಣ್ಸಕತ್ತದ? ಚಂದಾಗತ್ತಾಗಿ ನೀವು ವಿಡಿಯೋನ.
ते बरोबर आहे आलं सगळं.
ಹ್ಮ್ ಈ ತರ ಐತ್ರಿ. ಇದು ಸ್ಟೋನ್ ವರ್ಕ್ ಐತ್ರಿ ಫ್ರೆಂಡ್ಸ್. ಇಡೀ ಫುಲ್ ಸೀರೆ ಎಲ್ಲ ವರ್ಕನೆ ಬರ್ತೈತಿ. ಇದ್ರದ್ದು ಕ್ಯಾಟ್ಲಾಗ್ ನನ್ ಮಕ್ಕಳು ಎಲ್ಲ ಇರ್ತಾರ, ಮಸ್ತ್ ಐತ್ರಿ.
काय कॅटलॉग
ಫುಲ್ ಗ್ರ್ಯಾಂಡ್ ವರ್ಕ್ ಅಂತಾರಲ್ಲ, ಪಾರ್ಟಿ ವೇರ್ ಸಾರಿ ನೋಡ್ರಿ.
तिथं आहे.
ಇದು ಅಂತೂ ಸಖತ್ತಾಗೈತಿ. ಇದಕ್ಕ ಈ ತರ ರನ್ನಿಂಗ್ ಬ್ಲೌಸ್ ಬರ್ತೈತಿ. ಇದು ಒಂದು ನನ್ನ ಹತ್ರ ಐತಿ. ಕ್ಯಾಟ್ಲಾಗ್ ಎಲ್ಲೈತಿ
ते बॉ बॉक्सच्या खाली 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 काढत जा, भेटताय. हां, तिथं आहे बघ.
ನೋಡ್ರಿ. ಇದಪ್ಪ ಈ ಕ್ಯಾಟ್ಲಾಗ್ ಹೆಂಗ ಐತಿ ನೋಡ್ರಿ, ಸೇಮ್ ಟು ಸೇಮ್ ಹಂಗ ಐತಿ. ರನ್ನಿಂಗ್ ಬ್ಲೌಸ್ ಬರ್ತೈತಿ. ಫುಲ್ ಸೀರೆನೆ ಈ ತರ ರಿಚ್ ಲುಕ್ ಕೊಡ್ತೈತಿ. ನಿಮ್ಗೆ ಈ ಸೀರೆ ಬೇಕಂದ್ರೂ ಕೂಡ ನೀವು ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡ್ರಿ. ಸೊ ಮೈಸೂರು ಕ್ರೇಪ್ ಸಿಲ್ಕ್ ನೊಳಗ ಇದು ಒಂದು ಕಲರ್ ಐತಿ ನೋಡ್ರಿ. ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡ್ರಿ. ಅದಾದ್ಮ್ಯಾಗ ಕಡಿಯಾಳ ಸಿಲ್ಕ್ನೊಳಗ, ಕಡಿಯಾಳ ಟಿಶ್ಯೂ ಸಿಲ್ಕ್ನೊಳಗ ಇದು ಒಂದು ಕಲರ್ ಐತಿ ನೋಡ್ರಿ ಫ್ರೆಂಡ್ಸ್.
तसंच तर.
ನನ್ನ ಹತ್ರ ಸಖತ್ತಾಗ ಐತ್ರಿ. ಡ್ರೈ ವಾಶ್ ಸೀರೆಗಳು ಫುಲ್ ಮೆತ್ತಗ ಚೆನ್ನಾಗದವು. ಗ್ರ್ಯಾಂಡ್ ಫಂಕ್ಷನ್ದೊಳಗೆಲ್ಲಾನು ಕೂಡ ನಿಮ್ಗ ಹೈಲೈಟ್ ಆಗಿ ಕಾಣಿಸ್ತದೆ ಈ ಸೀರೆ. ನೀವು ಉಟ್ಕೊಂಡ್ರಪ್ಪ ಅಂದ್ರ ಎಕ್ದಮ್ ಮೆತ್ತಗದವ್ರಿ ಸೀರೆ ಅಂತೂ ಅಡ್ಡಿ ಇಲ್ಲ. ತಗೊಂಡವ್ರು ಕೂಡ ತುಂಬಾ ಚೆನ್ನಾಗಿ ಇದ್ರದ್ದು ರಿವ್ಯೂ ಕೊಟ್ಟಿದಾರ. ಜೊತೆಗೆ ನಮ್ಮ ಮನ್ಯಾಗ ನಮ್ ಸೃಷ್ಟಿನೂ ಕೂಡ ಒಂದ್ ಸೀರೆ ತಗೊಂಡಿದಾಳ. ನಮ್ ತಾಯಿನೂ ಕೂಡ ಒಬ್ರು ಗಿಫ್ಟ್ ಕೊಟ್ಟಿದಾರ, ರೂಪಾ ಸಿಸ್ಟರ್ ಅವರು ನೋಡಿರಿ. ಆ ಕಡಿಯಾಳ ಸಿಲ್ಕ್ ಟಿಶ್ಯೂ ಸಿಲ್ಕ್ ಒಳಗ ಇದೊಂದ್ ಕಲರ್ ಐತಿ. ಈಗೆಲ್ಲ ದೀಪಾವಳಿ ಆಗನ, ದೀಪಾವಳಿ ಹಬ್ಬಕ್ಕ ನಿಮ್ಮ ಅಂಗಡಿ ಪೂಜಿ, ಕಾರ್ ಪೂಜಿ, ಮನಿ ಲಕ್ಷ್ಮೀ ಪೂಜಿ ಎಲ್ಲದಕ್ಕೂ ಕೂಡ ನೀವು ಇದನ್ನ ಸೀರೆನ ವೇರ್ ಮಾಡ್ಬೋದು. ನಿಮ್ಗ ಎಷ್ಟು ಸಾಧ್ಯ ಆಗುತ್ತಾ ಅಷ್ಟು ನಾನು ಕಡಿಮೆ ರೇಟ್ನೊಳಗನೆ ಕೊಡೋ ಪ್ರಯತ್ನ ಮಾಡ್ತೀನಿ. ಇದು ಒಂದ್ ಕಲರ್ ಐತಿ ನೋಡ್ರಿ. ವಿಡಿಯೋ ಕಾಲ್ ಫೆಸಿಲಿಟಿ ಇರ್ತೈತಿ. ನೀವು ವಾಟ್ಸಪ್ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ ನೀವು ಸೀರೆನ ನೋಡಿ ಸ್ಮೂತ್ ನಾನೆಲ್ಲ ತೋರಿಸ್ತೀನಿ, ಅವಾಗ ನೀವು ಬುಕ್ ಮಾಡ್ಕೋಬಹುದು. ಸೊ ಸೃಷ್ಟಿ ತಗೊಂಡಿದ್ದ ಡಿಸೈನ್ ಒಳಗ ಇದೊಂದು ಡಿಸೈನ್ ಐತಿ ನೋಡ್ರಿ ಫ್ರೆಂಡ್ಸ. ಇದೊಂದ್ ಕಲರ್ ಐತ್ರಿ, ಫುಲ್ ಎಕ್ದಮ್ ರಿಚ್ ಲುಕ್ ಕೊಡ್ತಾವ. ನಾನು ಓಪನ್ ಮಾಡಿ ತೋರ್ಸಲ್ಲ, ಹಿಂಗೆ ತೋರಿಸ್ತೀನಿ, ಯಾಕಂದ್ರೆ ಆಮೇಲೆ ಗಡಿ ಕುಂದ್ರಂಗಿಲ್ಲ. ಬಾ ಸರಿ ವಿಡಿಯೋದಾಗ ಈ ತರ ಸೀರೆಗಳ ಇದು ಮಾಡೀನಿ. ಯಾರಿಗ್ ಬೇಕಲ್ಲ ನೀವು ಅಂದ್ರ ಬರೀ ನೋಡಿ ಆಮೇಲೆ ಹೇಳ್ತೀವಂತ ತುಂಬಾ ಜನ ಕೆಲವೊಬ್ರು ಹಂಗೆ ಮಾಡ್ತಾರ, ಎಲ್ಲ ತೋರಿಸ್ಬೇಡ್ರಿ ಸೀರೆಗಳು ನಾ ತಗೊಂತೀನಿ ಅಂತ ಹೇಳ್ತಾರ. ಪಾಪ ಒಬ್ರಿಗೊಬ್ರದ್ದು ಹೆಣ್ಮಕ್ಳ ರೀತಿಯಾಗ ಲಘುಟ ಅಮೌಂಟ್ ಸಾಧ್ಯ ಆಗಂಗಿಲ್ಲ, ಇದು ಮಾಡಕ ಇಷ್ಟ ಪಡ್ತಾರ, ಬೇಜಾರ್ ಮಾಡ್ಬಾರ್ದು ಅವ್ರ ಮನ್ಸಂತೇಳಿ ತುಂಬಾ ವೇಟ್ ಮಾಡ್ತಿರ್ತೀನಿ. ಆಮೇಲೆ ಅವರು ತಗೊಂತಾರ ಬಿಡ್ತಾರೋ, ಆಮೇಲೆ ಬೇರೆದವ್ರು ಪಾಪ ಕೇಳ್ತಿರ್ತಾರ, ತಗೊಂಡವ್ರಿಗೂ ನನಗ ಅದನ್ನ ತೋರ್ಸಕ್ಕೂ ಆಗಂಗಿಲ್ಲ. ನನಗೂ ಅಮೌಂಟ್ ಪಟ್ ಅಂತ ಸೀರೆ ಬೇಕಾಗಿತ್ತಂದ್ರ ನೀವು ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದು ನೀವು ಬುಕ್ ಮಾಡ್ಕೋರಿ. ಅಡ್ವಾನ್ಸ್ ಅಮೌಂಟ್ ಹಾಕ್ಬೇಕಾಗ್ತೈತಿ, ಯಾವುದೇ ಮೋಸ ಇರಂಗಿಲ್ಲ. ಸೊ ಇದ್ರೊಳಗ ನೋಡ್ರಿ ಈ ತರ ಕಲರ್ ಐತಿ. ಇದ್ರ ಒಂದ್ ಕಲರ್ ಆಲ್ರೆಡಿ ಹೋಯ್ತು ಫ್ರೆಂಡ್ಸ್, ಅದು ವಿಡಿಯೋ ಬರ್ತೈತಿ ನೋಡ್ರಿ. ನೋಡ್ರಿ ಇದು ಬನಾರಸಿ ಒಳಗ ಬನಾರಸಿ ಒಳಗ ಇದೊಂದ್ ಕಲರ್ ಐತಿ, ಸಖತ್ತಾಗೈತಿ ಸೀರೆ ಅಂತೂ ಕೂಡ. ನೋಡ್ರಿ ಈ ತರ ಗೊಂಡೆ ಬರ್ತೈತಿ, ವಿಡಿಯೋದಾಗನು ಕೂಡ ನಾನು ಶೇರ್ ಮಾಡೀನಿ ನೋಡ್ರಿ. ಈ ತರ ಗೊಂಡೆ ಬರ್ತೈತಿ, ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತ್ರಿ, ಚೆನ್ನಾಗೈತಿ ಫ್ರೆಂಡ್ಸ್ ಸೀರೆ ಅಂತೂ ಅಡ್ಡಿ ಇಲ್ಲ, ಮೆತ್ತಗ ನೋಡ್ರಿ. ಮಡ್ಸಿದ್ರೆ ಇಷ್ಟೇ ಆಗುತ್ತಾ, ಗೊಂಡೆನೇ ಇದಕ್ ಹೈಲೈಟ್ ಆಗುತ್ತಾ. ಸೊ ಇದೊಂದ್ ಕಲರ್ ಐತಿ, ಇದ್ರೊಳಗ ಇದೊಂದ್ ಕಲರ್ ಐತಿ ನೋಡ್ರಿ. ನೋಡ್ರಿ
राणी कलर.
ಇದು ಕಾಂಬಿನೇಷನ್ ನೋಡ್ರಿ ಯಾವ ತರ ಐತಿ, ಮಸ್ತ್ ಚೆನ್ನಾಗೈತ್ರಿ. ಈ ತರ ಅಪೋಸಿಟ್ ಕಾಂಬಿನೇಷನ್ ಒಳಗ್ ಚಂದ ಕಾಣಿಸ್ತಾವು. ಕಡಿಮೆ ರೇಟ, ಆದಷ್ಟು ಕಡಿಮೆ ರೇಟ, ಕ್ವಾಲಿಟಿನೂ ಏಕ್ ನಂಬರ್ ನೋಡ್ರಿ. ಇದ್ರೊಳಗ ಇದೊಂದ್ ಕಲರ್ ಐತಿ. ಸೊ ಫಸ್ಟ್ ಯಾರು ಅಮೌಂಟ್ ಹಾಕ್ತೀರಿ ನಾನು ಅವ್ರಿಗೆ ಸೀರೆ ಕೊಡ್ತೀನಿ, ಯಾಕಂದ್ರೆ ನಾನು ಸೀರೆ ಮಾರಕಿನೇ ಅದೀನಿ. ಆ ಪಟ್ ಪಟ್ ಸೇಲ್ ಅದು ಅಂದ್ರೆ ನನಗೂ ಒಳ್ಳೆ ರೊಕ್ಕ ಜಮಾ ಆತಾವ, ಮತ್ತ ನನಗ್ ಬೇರೆ ಬೇರೆ ಸೀರೆ ತರ್ಸಕ ಆಧಾರ ಆಗುತ್ತ. ಹಂಗಾಗಿ ಈ ಸೀರೆನ ತುಂಬಾ ಒಬ್ರು ಸಿಸ್ಟರ್ ಅವರು ಕೇಳಿದಾರ, ನಾನು ಒಂದೇನೋ ಇದ್ರಲ್ಲಿಂತಾನೆ ಆ ತೋರಿಸ್ಬಾರ್ದು ಅಂತ ಅನ್ಕೊಂಡು ಅವ್ರ ಲಘುಟ್ ಅಮೌಂಟ್ ಹಾಕಿದ್ರ ನಾನು ಕ್ವಿಕ್ ಆಗಿ ಅವ್ರಿಗೆ ಸೀರೆನ ತೋರಿಸ್ತೀನಿ. ಯಾಕಂದ್ರೆ ಒಂದೊಂದು ಫೀಲಿಂಗ್ ಇರ್ತಾವ, ಒಂದೊಂದು ಸೆಂಟಿಮೆಂಟ್ ಇರ್ತೈತಿ. ರೆಸ್ಪಾನ್ಸ್ ಮಾಡಲ್ಲ, ಕಾಲ್ ಮಾಡಿದ್ರ ಬೇಕಂದಿರ್ತಾರ, ಇಮಿಡಿಯೇಟ್ಲಿ ನಮಗೂನು ಕೂಡ ಬೇರೆ ಕಡೆ ಎಲ್ಲ ಕೇಳ್ತಿರ್ತಾರ. ಸೀರೆ ಮಾರ್ತೀವಿ ಅಂದ್ರ ಒಂದ್ ಹತ್ತು ಮಂದಿ ಕೇಳೋರ್ ಇರ್ತಾರ, ನಮ್ಗ ಅವ್ರು ತಗೊಂತೀನಿ ಅಂತಾರ, ಇಲ್ ಬಿಡು ಇವತ್ತಿನ ನಾಳೆ ಅಮೌಂಟ್ ಹಾಕ್ತಾರ ಅಂತ ನಾನು ಅದನ್ನ ಸೀರೆ ತೋರಿಸ್ದಾರ್ದ ಬೇಡದವ್ರಿಗೂ ಕೂಡ ಸೇಲ್ ಆಗೈತೆ ಅಂತ ಅಂತೀನಿ. ಅದಾದ್ಮ್ಯಾಗ ಅಮೌಂಟ್ ಬರ್ಲಿಲ್ಲ, ಅವರು ತಗೊಳಿಲ್ಲ, ಮುಂದಿನವ್ರಿಗೂ ತಗೋಕೊಡಿಲ್ಲ ಅಂತಂದ್ರ ನನಗೆಲ್ಲ ಪೊರಾಡ್ಸಂಗಿಲ್ರಿ. ಎಲ್ಲಾನು ಈಗ ಇರೋದೆಲ್ಲ ಬಂಡವಾಳ ಸೀರೆ ಮ್ಯಾಗ ಹಾಕಿ ಮಾಡಾಕತ್ತೀನಿ, ಅರ್ಥ ಮಾಡ್ಕೋತೀನಿ ಅಂತ ಅನ್ಕೊಂಡಿದ್ದೀನಿ. ಸೊ ಇದನ್ನ ಆಫ್ಲೈನ್ದಾಗ ಕೊಡ್ತೀನಿ ರೀ ಫ್ರೆಂಡ್ಸ್, ಇದು ಪಟ್ಟು ಸಿಲ್ಕ್ ಅಂತೇಳಿ ಇದನ್ನ ಆಫ್ಲೈನ್ದಾಗ ಕೊಡ್ತೀನಿ.
ಯಾಕಂದ್ರೆ ಕೊರಿಯರ್ ಚಾರ್ಜ್ ಎಲ್ಲ ಭಾಳ ಇರ್ತದ್ರಿ. ಇದು ನೋಡ್ರಿ ಮೈಸೂರು ಕ್ರೇಪ್ ಸಿಲ್ಕ್ ನೊಳಗ ಇದು ಅಂತೂ ಸೀರೆ ಫುಲ್ ಗ್ರ್ಯಾಂಡ್ ಐತ್ರಿ. ಈ ಸೀರೆ ಯಾರಿಗೆ ಹೋಗುತ್ತಾ ಗೊತ್ತಿಲ್ಲ ನೋಡ್ರಿ. ಒಬ್ರು ಸಿಸ್ಟರ್ ಅವರು ಇರ್ಲ ಅಂತ ಹೇಳಿದಾರ, ಹಾಗಾಗಿ ನನ್ನ ಹತ್ರ ಇರೋ ಕಲೆಕ್ಷನ್ಗಳೆಲ್ಲಾನು ಕೂಡ ನಾ ತೋರ್ಸಾಕತ್ತೀನಿ. ಯಾರಿಗೆಲ್ಲ ಬೇಕು ಬೇಕಾದ್ರೆ ರೀಸ್ಟಾಕ್ ಮಾಡಿ ಕೂಡ ನಾನು ತರಿಸ್ಕೊಡ್ತೀನಿ. ಸೊ ವೈಟ್ ಸೀರೆ ಒಳಗ ನೋಡ್ರಿ ಈ ತರ ಅಪೋಸಿಟ್ ಕಾಂಬಿನೇಷನ್ ಒಳಗ ಕ್ರೇಪ್ ಸಿಲ್ಕ್ನೊಳಗ ಇವೆರಡು ಕಲರ್ ಅದಾವ್ರಿ. ಇದು ಕ್ರೇಪ್ ಸಿಲ್ಕ್ನೊಳಗ ರಾಯಲ್ ಬ್ಲೂ ಮತ್ತೆ ವೈಟ್ ಬ್ಲೌಸ್ ಇದೊಂದು ಸೀರೆ ಉಳ್ಕೊಂಡೈತ್ ನೋಡ್ರಿ. ಈ ತರ ವೈಟ್ ಬ್ಲೌಸ ಸ್ಕ್ರೀನ್ ಶಾಟ್ ಹೊಡೀರಿ, ಫಟ್ ಅಂತೇಳಿ ಬುಕ್ ಮಾಡ್ಕೋರಿ. ಎಲ್ಲ ಲಿಮಿಟೆಡ್ ಸ್ಟಾಕ್, ಎಲ್ಲ ಬೇರೆ ಬೇರೆ ತರದ್ದು ಪ್ಯಾಟರ್ನ್ ಒಳಗ ನನ್ನ ಹತ್ರ ಸಿಗ್ತಾವು. ಸ್ವಲ್ಪ ಸ್ಟಾಕ್ ಇದ್ರೂ ಒಳ್ಳೊಳ್ಳೆ ಸ್ಟಾಕ್ ಅದಾವ. ಸೊ ಇದು ಕೂಡ ಡಬಲ್ ಶೇಡಿಂಗ್ ಸೀರೆ ಆಗಿರ್ತೈತಿ, ಸಖತ್ತಾಗೈತಿ. ಇದು ಕಾಂಚೀಪುರಂದೊಳಗ ಇದೊಂದ್ ಇದೊಂದು ಕಲರ್ ಐತಿ ನೋಡ್ರಿ. ಈ ತರ ಇದ್ರೊಳಗ ಇದೊಂದ್ ಪೀಸ್ ಸಿಂಗಲ್ ಪೀಸ್ ಉಳ್ಕೊಂಡೈತಿ, ಮಸ್ತ್ ಐತ್ರಿ. ನಿಮ್ಗ ತೋರಿಸ್ಬೇಕಪ್ಪ ಅಂತಂದ್ರ ನಿಮ್ಗ ಪಲ್ಲು ತೋರು ಇದು ನೋಡ್ರಿ ಈ ತರ ಈ ತರ ನಿಮ್ಗ ಇದು ಪಲ್ಲು ಐತಿ ನೋಡ್ರಿ, ಪಲ್ಲು ಐತಿ. ಇದಕ್ಕೇನೆ ಇದೇ ಕಲರ್ ಬ್ಲೌಸ್ನು ಬರ್ತೈತಿ ನಿಮಗ, ಬ್ಲೌಸ್ ಇದೇ ಕಲರ್ ಬರ್ತೈತಿ.
हम्म.
ಚೆನ್ನಾಗೈತಿ ಸೀರೆ ಅಂತೂ. ನೀವು ಆ ಆರಾಮ್ ಸೀರೆ ವೇರ್ ಮಾಡ್ಬೋದು. ಸೀರೆದೊಳಗ ಏನ ಯಾವ್ದು ಫಾಲ್ಟ್ ಬರಂಗಿಲ್ಲ, ಏನಿಲ್ಲ. ಈ ತರ ಬಿಚ್ಚಿ ತೋರಿಸ್ಬೇಕಂದ್ರ ನೋಡ್ರಿ ಈ ತರ ನಿಮ್ಗ ಸೀರೆ ಮಸ್ತ್. ನೀವು ಕೊಡೋ ರೇಟಿಗೆ
उलटा केली तू.
ನೀವು ಕೊಡೋ ರೇಟಿಗಂತೂ ಸೀರೆ ಸಖತ್ತಾಗಿ ಬರ್ತಾವು, ಯಾವುದೇ ವರಿ ಮಾಡ್ಕೋಬೇಕಿಲ್ಲ. ಟ್ರಸ್ಟೆಡ್ ನಮ್ದು ಯೂಟ್ಯೂಬ್ ಚಾನಲ್ ಇರ್ತೈತಿ, ಯಾವುದೋ ಮೋಸ ಇಲ್ಲ. ಸೊ ಇದ್ರೊಳಗ ನೋಡ್ರಿ, ಇದು ಕಾಂಚೀಪುರಂದೊಳಗ ಇದೊಂದು ಕಲರ್ ಐತಿ ನೋಡ್ರಿ. ಯಾರಾದ್ರೂ ಲಕ್ಷ್ಮಿ ಗುಡ್ಸೋರು ದೇವಿ ಗುಡ್ಸೋರಾಗಿದ್ರ ಬೈ ಮಾಡ್ಕೋರಿ. ಬೇಗ ಬೇಗ ನೀವು ಸ್ಕ್ರೀನ್ ಶಾಟ್ ಹೊಡೆದು ಕಳಿಸ್ಬೇಕಾಗ್ತೈತಿ. ಈ ಕ್ವಾಲಿಟಿ ಒಳಗ ಇದೊಂದು ಕಲರ್ ಐತಿ ನೋಡ್ರಿ. ಇದು ಮೆಹಂದಿ ಕಲರ್ನಾಗ ಬರ್ತೈತಿ, ಒಂದು ಹಸಿರ್ನಾಗ ಬರ್ತೈತಿ. ಕಾಂಚೀಪುರಂ ಅರಿ ಬಂತು ಮೆತ್ತಗ. ನಾನು ಇಲ್ಲಿ ನಿಮ್ಗೆ ಕೈಯ ಮುದ್ದೆ ಮಾಡಿ ತೋರಿಸ್ತೀನಿ, ನಿಮ್ಗೆ ಇದ್ರ ಮ್ಯಾಗೆ ನಿಮ್ಗೆ ಗೊತ್ತಾಗುತ್ತ ಸೀರೆ ಮೆತ್ತಗೈತೋ ಬಿರುಸೈತೋ ಅಂತೇಳಿ. ಸೀರೆ ಅಂತೂ ಬಿರುಸಿಲ್ಲ, ಸೀರೆ ಮೆತ್ತಗನೇ ಐತಿ. ಇದು ಮೈಸೂರು ಕ್ರೇಪ್ ಸಿಲ್ಕ್ನೊಳಗ ಇದೊಂದು ಉಳ್ಕೊಂಡೈತಿ ನೋಡ್ರಿ, ಇದೊಂದು ಕಲರ್. ಓಕೆ, ಇವಿಷ್ಟು ನನ್ನ ಹತ್ರ ಇಷ್ಟೆಲ್ಲ ಸೀರೆ ಕಲೆಕ್ಷನ್ಗಳು ಅದಾವ. ನಿಮ್ಗೆ ಇದ್ರಾಗ ಯಾವ್ದು ಬೇಕಲ್ಲ ಸ್ಕ್ರೀನ್ ಶೀಟ್ ಹೊಡೀರಿ, ನೀವು ನಿಮ್ ಈ ಸೀರೆಗಳನ್ನ ನಿಮ್ದಾಗಿಸ್ಕೋರಿ. ಪಟ ಪಟ ಅಂತೇಳಿ ಬುಕ್ ಮಾಡ್ಕೋರಿ. ಯಾಕಂದ್ರ ನಾನು ಕೂಡ ಈಗ ಒಂದು ಬಡತನ ಪರಿಸ್ಥಿತಿಯೊಳಗ ಏನೋ ಒಂದು ಆಧಾರ ಆಗುತ್ತಾ ನನ್ನ ಲೈಫಿಗೆ, ನಮ್ಮ ಮನೆಗೆ ಅಂತೇಳಿ, ನನ್ನ ಮಕ್ಕಳಿಗೆ ಆಗ್ತು, ಯಾವುದೋ ಒಂದು ರೊಕ್ಕ ಯಾರಿಗೂ ಉಪಯೋಗ ಇರಂಗಿಲ್ಲ, ಎಲ್ಲರಿಗೂ ರೊಕ್ಕಿನ ಅವಶ್ಯಕತೆ ಇದ್ದೇ ಇರ್ತೈತಿ. ನನಗೊಂಚೂರು ಅಮೌಂಟ್ ಜಮಾ ಆಗಿದ್ವು, ಅದನ್ನ ಇಟ್ಕೊಂಡ್ರೆ ಏನಾದರೂ ಖರ್ಚಿಗೆ ಮಾಡ್ಕೊಂಡ್ ಬಿಡ್ತೀನಿ. ಬ್ಯಾಡ ಏನಾದರೂ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡೆ, ಅದಾದ್ಮೇಲೆ ನೋಡಿದ್ರಾಯ್ತು, ಟ್ರೈ ಮಾಡಿದ್ರಾಯ್ತು ಅಂತ ಅನ್ಕೊಂಡು ಮಾಡಾಕತ್ತೀನಿ. ನಡ್ದೈತ್ರಿ, ಪರವಾಗಿಲ್ಲ. ಮನ್ಯಾಗ ದಿನಕ್ಕೆ ಎಷ್ಟ ಸೀರೆ ಹೋದ್ರೂ ಕೂಡ ಅದೊಂದು ಖುಷಿ ಐತೆ ನನಗೆ. ನಾನು ಆಲ್ರೆಡಿ ಯೂಟ್ಯೂಬ್ ಮಾಡ್ತೀನಿ, ಅದರಿಂದ ನನಗೆ ತಿಂಗ್ಳಿಗೆ ಬರ್ತೋ ಎರಡು ತಿಂಗ್ಳಿಗೆ ಬರ್ತೋ ನನಗೆ ಅದರಿಂದ ಆದಾಯ ಅನ್ನೋದು ಬರ್ತೈತಿ, ಇಲ್ಲ ಅನ್ನಲ್ಲ. ನಾನು ಪಡೋ ಕಷ್ಟಕ್ಕೆ ಭಾಳ ಅಲ್ಲಿಕಂದ್ರೂ ಕೂಡ ತಕ್ಕ ಮಟ್ಟಿಗಾದ್ರೂ ಬರ್ತೈತಿ. ಮನೆಯಲ್ಲೇ ಕುಂತ್ಕೊಂಡು ತಿಂಗ್ಳಿಗೆ ಒಂದು ಐದು ಸಾವಿರ ಬಂದ್ರೂ ಕೂಡ ಅದನ್ನ ಯಾರು ಕೊಡ್ತಾರೆ ಅಂತೇಳಿ ನಾನು ಅದನ್ನ ಮಾಡ್ತೀನಿ. ಅದ್ರ ಜೊತೆ ಮಕ್ಕಳು ಕೆಲಸ, ಮನೆ ಕೆಲಸ, ಈಗ ಹಬ್ಬದ್ದೆಲ್ಲ ಎಷ್ಟು ಸ್ಟ್ರಗಲ್ ಮಾಡಿ ತುಂಬಾನೇ ಇದು ಮಾಡ್ಕೊಂಡು ಮಾಡಿದ್ದೀನಿ. ನಮ್ಮದು ತುಂಬಿದ ಕುಟುಂಬ ಅಂತಲೇ ಹೇಳ್ಬೋದು. ತುಂಬ ಜನ ಬರ್ತಿರ್ತಾರೆ, ಎಲ್ಲರದ್ದು ವಿಡಿಯೋ ತೊಗೊಳಕ್ ಆಗಂಗಿಲ್ಲ ಫ್ರೆಂಡ್ಸ. ಸೊ ಯಾಕೋ ಸ್ವಲ್ಪ ತಲೆನೋವು ಜಾಸ್ತಿನೇ ಐತಿ, ಹಾಗಾಗಿ ಇರೋದ್ರೊಳಗನೆ ಇರೋ ಸ್ಟಾಕನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗೆ ಸೀರೆ ಬೇಕು ಅವರು ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ಬೇಗ ಸೀರೆನ ಬುಕ್ ಮಾಡೋರಾಗಿದ್ರೆ ಅಷ್ಟೇ ಮಾಡಿರಿ. ತುಂಬ ಜನ ಟೈಮ್ ಪಾಸಿಂಗ್ ಮಾಡ್ತಿರ್ತಾರೆ, ನನಗೆ ಆ ಥರದ್ದು ಟೈಮ್ ನನ್ನ ಹತ್ರ ಇಲ್ಲ, ಬೇಜಾರು ಮಾಡ್ಕೋಬೇಡ್ರಿ. ಖಂಡಿತವಾಗ್ಲೂ ಕೂಡ ಸೀರೆ ನೆಪ ಇಟ್ಕೊಂಡು ಕಾಲ್ ಮಾಡೋದು, ಸುಮ್ಮ ಸುಮ್ಮನೆ ಏನಾದರೂ ಟೈಮ್ ಪಾಸ್ ಮಾಡೋದು ಮಾಡ್ತೀರಿ. ನಾನು ಒಬ್ಬಳೇ ಮನ್ಯಾಗೆಲ್ಲ ನಿಭಾಯಿಸ್ಕೋಬೇಕು, ಮನೆ ಕೆಲಸ, ಮಕ್ಕಳು ಹೋಮ್ವರ್ಕು, ಯೂಟ್ಯೂಬ್ ಕೆಲಸ, ಈ ಸೀರೆದು, ಅದ್ರ ಜೊತೆಗೆ ನನಗೆ ಡಿಸ್ಟರ್ಬ್ ಮಾಡಬೇಡ್ರಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಯಾಕಂದ್ರೆ ನಾನು ಹೆಣ್ಮಗಳು, ಸೋಷಿಯಲ್ ಮೀಡಿಯಾದಾಗ ನಂಬರ್ ಹಾಕಿವಂತಂದ್ರೆ ನಾವು ಯಾವುದು ಟೈಮ್ ಪಾಸಿಗೆ ಹಾಕಲ್ಲ. ನನಗೆ ಏನಾದರೂ ಆಗುತ್ತನ್ನೋ ಉದ್ದೇಶದಿಂದ ನಾನು ಎಷ್ಟು ದಿನ ಬಿಟ್ಟು ಈಗ ನಂಬರ್ ಹಾಕೀನಿ, ಅದನ್ನು ಮಿಸ್ಯೂಸ್ ಮಾಡ್ಕೋಬೇಡ ಅಂತೇಳಿ ಕೇಳ್ಕೊತೀನಿ. ಯಾಕಂದ್ರೆ ಏನೋ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ಕಷ್ಟ ಪಡ್ತಿರ್ತೀವಿ, ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ ಏನೆಲ್ಲ ಫೇಸ್ ಮಾಡ್ತಿರ್ತೀವಿ ಅನ್ನೋದು ಅದು ಅರ್ಥ ಮಾಡ್ಕೊಂಡು ಅದು ತಿಳ್ಕೊಂಡವ್ರಿಗೆ ಗೊತ್ತಿರ್ತೈತಿ. ಕೆಲವ್ರು ಏನೇನೋ ಹೆಂಗೆಂಗೋ ಇದು ಮಾಡ್ತಿರ್ತಾರ, ಬಟ್ ಆ ಥರದ್ದು ಯಾವುದೇ ತೊಂದರೆ ಕೊಡೋದಿಕ್ಕೆ ಹೋಗ್ಬೇಡ್ರಿ. ನಾವು ಹೆಣ್ಮಕ್ಳು, ನಾವು ನಿಮ್ಮ ಥರನೇ, ನಿಮ್ಮ ಮನೆ ಹೆಣ್ಮಕ್ಳು ಹೆಂಗ ನಾವು ಕೂಡ ಅದೇ ಥರನೇ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಮಾತಾಡೋದೇನೂ ಇಲ್ಲ. ಧನ್ಯವಾದ.